ಸರ್ಪ್ರೈಸ್ ವಿಸಿಟ್ ಆಗೋಲ್ಲ. ಅದು ಸರ್ಪ್ರೈಸ್ ವಿಸಿಟ್ ಆಗಿರಬೇಕು ಅಂತಂದರೆ ನಾನು ಈ ಸೂಟು ಬೂಟು ಕಾರು ಎಲ್ಲ ತೊಗೊಂಡೋದ್ರೆ ಸರ್ಪ್ರೈಸ್ ವಿಸಿಟ್ ಆಗಲ್ಲ.
ಬಯೋಮೆಟ್ರಿಕ್ ಇಲ್ಲ, ಸಿ ಸಿ ಟಿವಿ ಇಲ್ಲ.
ಮಾರುವೇಷದಲ್ಲಿ.
ನಾನೊಂದು ತ ಲಪೇಟ ಸುತ್ಕೋಬೇಕು, ಚಡ್ಡಿ ಹಾಕ್ಕೋಬೇಕು, ಒಂದು ಶ ಇದನ್ನು ಹೊದ್ಕೋಬೇಕು, ಹೋಗ್ಬೇಕು. ಇಲ್ಲಾಂದರೆ ನಮ್ಮವ್ರನ್ನ ಯಾರನ್ನಾರು ಆ ಥರ ಕಳಿಸ್ಬೇಕು. ನಾನು ಅದಕ್ಕೆ ನಮ್ಮ ಆಫೀಸರ್ಸ್ಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಸರ್ಪ್ರೈಸ್ ವಿಸಿಟ್ ಕೊಡೋದು ಹೇಗೆ. ಇವತ್ತು ಅವ್ರದ್ದು ಮೀಟಿಂಗ್ ಮಾಡಿದ್ದೀನಿ, ಬೆಳಗ್ಗೆ ಎಂಟರಿಂದ ಒಂಬತ್ತರ ತನಕ ನಮ್ಮ ಪೊಲೀಸ್ ಆಫೀಸರ್ಸ್ಗೆ ಅವ್ರಿಗೂ ಕೂಡ ಮೀಟಿಂಗ್ ಮಾಡಿದ್ದೀನಿ. ಅವ್ರಿಗೂ ಏನೇನು ಎಚ್ಚರಿಕೆಗಳನ್ನ ಕೊಡಬೇಕು ಅಂತಂದು ಕೊಟ್ಟಿದ್ದೀನಿ. ಯಾವ್ಯಾವ ಕಚೇರಿಗಳಲ್ಲಿ ಜಾಸ್ತಿ ಹಂಬಗ್ಸ್ ನಡೀತಾ ಇದೆ, ಈ ಲಂಚಕೋರ್ತನ ನಡೀತಾ ಇದೆ, ಅಲ್ಲಿ ಹೆಚ್ಚು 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 ವಿಸಿಟ್ ಮಾಡ್ತಾ ಇರಬೇಕು. ಯಾವಾಗ ಬರ್ತಾರಪ್ಪ, ಯಾವಾಗ ಹಿಡ್ಕೊತಾರೋ ಅನ್ನೋ ಭಯ ಉತ್ಪತ್ತಿ ಆಗಬೇಕು. ಆವಾಗ ಸ್ವಲ್ಪ ಮಟ್ಟಿಗಾದ್ರೂ ಕಡಿಮೆ ಆಗೋದಕ್ಕೆ ಸಾಧ್ಯತೆ ಇರ್ಬೋದು. ನೋಡೋಣ, ಜನಗಳು ಕೂಡ ಇದ್ರಲ್ಲಿ ಎಚ್ಚೆತ್ಕೋಬೇಕಲ್ವ ಇವರೇ. ಲಂಚ ಕೊಡೋರು ಎಲ್ಲಿವರೆಗೆ ಇರ್ತಾರೆ ಅಲ್ಲಿವರೆಗೂ ಕೂಡ ಲಂಚ ತಗೊಳ್ಳೋರನ್ನು ನಾಶ ಮಾಡೋಕ್ಕಾಗಲ್ಲ. ಈಗಿನ ಕಾಲದಲ್ಲಿ ಹೆಂಗಾಗಿದೆ ಲಂಚ ಕೊಡೋದು? ಆಫೀಸ್ನವ್ರಿಗೆ ಯಾರಾದರೂ ಕೊಡ್ತಾರಾ? ಕ್ಯಾಶ್ ಯಾರಾದರೂ ತಗೊತಾರಾ? ಇವತ್ತು ನೀವು ನೋಡಿದಾಗೆ ಗೂಗಲ್ ಪೇ, ಫೋನ್ಪೇ ಅಥವಾ ಇನ್ಯಾವುದೋ ರೀತಿನಲ್ಲಿ ಅಲ್ಲೆಲ್ಲೋ ಪೇ ಮಾಡು, ಅಲ್ಲೆಲ್ಲೋ ನನಗೆ ಈ ಥರ ಸಹಾಯ ಮಾಡು, ಅಲ್ಲಿ ಸಿಮೆಂಟ್ ಕೊಡು, ಇಲ್ಲಿ ಕಬ್ಬಣ ಕೊಡು, ನಮ್ಮ ಹೊಲಕ್ಕೆ ಮಣ್ಣೊಡಿ, ಗೊಬ್ಬರ ಹೊಡಿ, ಈ ರೀತಿ ಬೇಕಾದಷ್ಟು ರೀತಿಯಲ್ಲಿ ದುರ್ವ್ಯವಹಾರ ನಡೆಯುತ್ತೆ. ಕಂಡುಹಿಡಿಯೋಕ್ಕಾಗದೇ ಇರತಕ್ಕಂಥ ರೂ ರೀತಿಯಲ್ಲಿ ಚಾಪೆ ಕೆಳಗೆ ನುಗ್ಗಿ ಮಾಡೋದನ್ನು ಕಲ್ತ್ಕೊಳ್ತಾ ಇದ್ದಾರೆ. ಅದನ್ನೆಲ್ಲ ಹತ್ತಿಕ್ಕಬೇಕು, ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಕಂಡುಹಿಡಿಬೇಕು. ಆ ಕಡೆ ನಾವು ಹಳೇ ಕ್ರೂಡ್ ಮೆಥಡ್ನಲ್ಲೇ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಹೋದರೆ ಆಗಲ್ಲ. ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಬರಬೇಕು ಇವತ್ತಿನ ದಿವಸ. ನಾನು ಅದಕ್ಕೆ ಎಷ್ಟೋ ಸಲ ಹೇಳಿದ್ದೀನಿ, ನಾನು ನಮ್ಮ ಏನು ಲೋಕಾಯುಕ್ತರ ಪೊಲೀಸ್ ಇದ್ದಾರೆ ಅವರಿಗೆ ಸೈಂಟಿಫಿಕ್ ಟ್ರೈನಿಂಗ್ ಆಗಬೇಕು. ಇವತ್ತಿನ ದಿವಸ ಸಿ ಬಿ ಐನವ್ರಿಗೆ ಮತ್ತು ಇವ್ರಿಗೆ ಆದಂಗೆ ಅವ್ರಿಗೆ ಟ್ರೈನಿಂಗ್ ಆಗಬೇಕು. ಅದನ್ನು ಮಾಡೋದಕ್ಕೂ ನಾವು ಇವಾಗ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಹೊಸದಾಗಿ ಪ್ರತಿ ತಿಂಗಳೂ ಕೂಡ ನಾವೊಂದು ಮೀಟಿಂಗ್ ಮಾಡ್ತೀವಿ, ಎಕ್ಸ್ಪರ್ಟ್ಸ್ನ ಕರೆಸ್ತೀವಿ. ಎಕ್ಸ್ಪರ್ಟ್ಸ್ ಕರೆಸಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಲೋಕಾಯುಕ್ತ ಆಫೀಸರ್ಸ್ಗೂ ಹೇಗೆ ಸೈಂಟಿಫಿಕ್ಕಾಗಿ ಇನ್ವೆಸ್ಟಿಗೇಷನ್ ಮಾಡೋದು ಅನ್ನೋದ್ರ ಬಗ್ಗೆನೂ ಕೂಡ ಟ್ರೈನಿಂಗನ್ನು ನಾವು ಇವಾಗ ಕೊಡ್ತಾ ಇದ್ದೀವಿ. ಇದು ಗ್ರ್ಯಾಜುವಲ್ಲಾಗಿ ಡೆವಲಪ್ ಆಗಬೇಕು. ಅವ್ರು ಯಾಕೆ ಅಂತಂದರೆ ಕಳ್ಳರು ಹೆಂಗಿರ್ತಾರಪ್ಪ ಅಂತಂದರೆ, ಪೊಲೀಸ್ನವ್ರು ಒಂದು ಮೈಲಿ ನಡೆದಿದ್ರೆ ಅವ್ರು ಹತ್ತು ಮೈಲಿ ಮುಂದೆ ಓಡೋಗಿರ್ತಾರೆ ಕಳ್ಳರು. ಇವ್ರು ಹತ್ತು ಮೈಲಿ ಹೋಗೋ ಅಷ್ಟೊತ್ತಿಗೆ ಅವ್ರು ಇಪ್ಪತ್ತು ಮೈಲಿ ಹೊಸ ಹೊಸ ವಿಚಾರಗಳನ್ನು ಅವ್ರು ಕಂಡುಕೊಂಡು ಹೇಗೆ ಹೋಗೋದು, ನಾವು ಇದನ್ನು ಕಂಡುಕೊಂಡು ಅಧಿಕಾರಿಗಳು ಹೋಗೋ ಅಷ್ಟೊತ್ತಿಗೆ ಅವ್ರು ಇನ್ನೂ ಮುಂದೆ ಹೋಗೋದು. ಅದಕ್ಕೆ ನಾವು ಅವ್ರಿಗೆ ಸರಿಯಾಗಿ ಕಂಪೀಟ್ ಮಾಡೋದಕ್ಕೆ ಟ್ರೈನಿಂಗ್, ಅದಕ್ಕೂ ನಾವು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ನೀವೆಲ್ಲರದು ಸಹಕಾರನೂ ಬೇಕು. ಎಲ್ಲ ಸ್ಪ್ರೆಡ್ ಮಾಡಿ ಹಳ್ಳಿ ಹಳ್ಳಿಗಳದ್ದು ಜನಗಳಿಗೆ ಗೊತ್ತಾಗಬೇಕು. ಇದು ಜನಗಳು ಕೂಡ ಇದನ್ನು ಅರ್ಥಕೋಬೇಕು. ನಾವು ಸರಿಯಾಗಿರಬೇಕು ಫಸ್ಟು. ನಾವು ಲಂಚ ಕೊಡಲ್ಲ, ನಮ್ಮ ಕೆಲಸ ನಾನು ಮಾಡಿಸ್ಕೋಬೇಕು. ಯಾವನವನು ಲಂಚ ಕೇಳೋನು ಹಿಡಿಸ್ಬೇಕು, ತಗಲಾಕ್ಬೇಕು, ಎಲ್ಲೆಲ್ಲಿ ತಗಲಾಕಾಗುತ್ತೋ ಅಂಥವ್ರನ್ನ ನ್ಯಾಯಯುತವಾಗಿ ಮಾಡಬೇಕು. ಸುಮ್ಮ ಸುಮ್ಮನೆ ಪ್ರಾಮಾಣಿಕವಾಗಿರೋರ್ನು ತಗಲಾಕಕ್ಕೆ ಹೋಗ್ಬಾರ್ದು. ಯಾರು ನಿಜವಾಗ್ಲೂ ಮಾಡ್ತಾ ಇದ್ದಾರೆ ಅಂಥವ್ರು ತಗಲಾಕ್ಬೇಕು, ಸಿಕ್ಕಾಕಿಸ್ಬೇಕು. ಆವಾಗ ಸ್ವಲ್ಪ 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 ಬೆಳೀತಾ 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 ಸಮಾಜ ಸ್ವಲ್ಪ ಬದಲಾವಣೆ ಆಗೋದಕ್ಕೆ ಸಾಧ್ಯ. ನಾನು ಅದಕ್ಕೆ ಈಗಿನ ಸ್ಟೂಡೆಂಟ್ಸ್ ಕೂಡ ಹೋದ ಕಡೆ ಎಲ್ಲ ಹೇಳೋದು, ಅವರಿಗೆ ಅಶ್ಯೂರೆನ್ಸ್ ಕೇಳೋದು, ನಿಮಗೆ ಇಷ್ಟೆಲ್ಲ ಖರ್ಚು ಮಾಡ್ತಾ ಇದೆ ಸರ್ಕಾರ, ಇಷ್ಟೆಲ್ಲ ಕೊಡ್ತಾ ಇದೆ ನಿಮಗೆ ಹಾಸ್ಟೆಲ್ನಲ್ಲಿ, ನೀವು ಮುಂದೆ ಹೆಂಗಿರಬೇಕು, ಪ್ರಾಮಾಣಿಕತೆ ಅಂತಂದ್ರೆ ಏನು, ಲಂಚ ತಗೊಳ್ಳಲ್ಲ, ಲಂಚ ಕೊಡಲ್ಲ, ಲಂಚ ನಡೀತಿರ್ತಕ್ಕಂಥ ಏನು ನಡೀತಿದೆ ಅದಕ್ಕೆ ಅವಕಾಶ ಕೊಡಲ್ಲ, ನಾವು ಸಾಮಾಜಿಕವಾಗಿ ಏನು ಸಮಾಜಕ್ಕೆ ವಾಪಸ್ ಕೊಡಬೇಕು, ಅದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ, ಓದಿ ಬುದ್ಧಿವಂತರಾಗಿ ಒಳ್ಳೆ ಆಫೀಸರ್ಸ್ ಆಗಿ ಸಮಾಜಕ್ಕೆ ಒಳ್ಳೇದು ಮಾಡ್ತೀವಿ, ಅಷ್ಟು ಅಶ್ಯೂರೆನ್ಸ್ ನೀವು ಕೊಟ್ಟರೆ ಸಾಕು ಅಂತಂದು ಮಕ್ಕಳಿಗೂ ಕೂಡ ಅಶ್ಯೂರೆನ್ಸ್ ನಾನು ಇವತ್ತು ಅವರಿಂದ ಆಶ್ವಾಸನೆ ತೊಗೊಂಬಂದಿದ್ದೀನಿ. ಎಷ್ಟು ಜನ ಕೇಳ್ತಾರೆ, ಎಷ್ಟು ಜನ ಅಳವಡಿಸ್ಕೊತಾರೆ ಅದು ಬೇರೆ ಪ್ರಶ್ನೆ. ಹತ್ತು ಸಾವಿರ, ಹತ್ತು ನೂರು ಸಾವಿರ, ನೂರು ಜನ ಕೇಳಿ ಒಬ್ಬರು ಪರಿವರ್ತನೆ ಆದ್ರೂ ಎಷ್ಟೋ ಬದಲಾವಣೆ ಆಗುತ್ತೆ. Thank you. ನೀವೇ ಮಾಡ್ಕೊಂಡು ಟೈಲ್ಸ್ ಗೀಲ್ಸ್ ಎಲ್ಲ ಒಡೆದೋಗಿದೆ, ಅದೇ ನೋಡ್ಕೊಂಡು ಹಾಕಿಸ್ಕೊಳ್ಳಿ. ಓದಂಗೆ ಓದಂಗೆ ಅದು ಎಷ್ಟು ವರ್ಷ ಆದ್ರೂ ಹಂಗೆ ಬಿಟ್ಟಿರೋದು, ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ಅದನ್ನ, ಗೊತ್ತಾಯ್ತಾ?
ಕಂಟ್ರೋಲ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ನಿಮ್ಮದು ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟ್ರಿ ಇಲ್ವಾ?
ಇಲ್ಲ, ಡಿಪಾರ್ಟ್ಮೆಂಟ್ ಇಲ್ಲ ಸರ್, ಅಬಾಲಿಷ್ ಮಾಡಿದ್ದಾರೆ ಮಹಾನಗರ ಪಾಲಿಕೆ. ನಮಗೆ ಬೇಕು ಆ್ಯಕ್ಚುಲಿ.
ಸರಿಯಮ್ಮ, ನಾನು ಇಂಟರ್ಫಿಯರ್ ಆಗಕ್ಕಾಗಲ್ಲ.
ಯಾಕಂದರೆ ನಮಗೆ ಅವಶ್ಯಕತೆ ಇದೆ ಸರ್.
ಅಲ್ಲಲ್ಲ, ಇದು ಸರ್ಕಾರದ ಪಾಲಿಸಿಗಳಿಗೂ ಲೋಕಾಯುಕ್ತ ಸಂಸ್ಥೆ ಇಂಟರ್ಫಿಯರ್ ಆಗಕ್ಕಾಗಲ್ಲ. ಅವೆಲ್ಲ ಪಾಲಿಸಿ ಮ್ಯಾಟರ್ಸ್ ಇದೆ. ಹೈಕೋರ್ಟು ಕೂಡ ಅದ್ರ ಪಾಲಿಸಿ ಮ್ಯಾಟರ್ಸಲ್ಲಿ ಇಂಟರ್ಫಿಯರ್ ಆಗಕ್ಕಾಗಲ್ಲ. ಎಲ್ಲರಿಗೂ ಕವರ್ ಮಾಡಿ ನೀವೇ ಕೊಡಿ. ನಾನು ಐದು ಗಂಟೆಗೆ ಒಂದು ರೌಂಡ್ ಎಲ್ಲ ಮುಗಿಸ್ಕೊಂಡು ಐದು ಗಂಟೆಗೆ ಅಲ್ಲಿಗೆ ಬರ್ತೀನಿ. ಐದುವರೆಗೆ ನನಗೆ ಇನ್ನೊಂದು ಪ್ರೋಗ್ರಾಮ್ ಇದೆ, ಜಡ್ಜಸ್ದು, ಜಡ್ಜಸ್ನೆಲ್ಲ ಅಡ್ರೆಸ್ ಮಾಡಬೇಕು, ಅಲ್ಲಿಗೆ ಹೋಗಿ.